ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸೈಕಾಲಜಿಯ ಮಾದರಿ ಪ್ರಶ್ನೆ ಪತ್ರಿಕೆಗಳಿಗೆ ಅಂದರೆ ಮಾದರಿ ಪ್ರಶ್ನೆ ಪತ್ರಿಕೆ ವಿಡಿಯೋಗಳಿಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಿನ್ನೆಯಿಂದ ಸುಮಾರು 33 ಪರೀಕ್ಷೆಗಳನ್ನು ಅಂದರೆ 33 ಪ್ರಶ್ನೆಗಳನ್ನು ಒಳಗೊಂಡಂತೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನಾವೇನು ಪ್ರಿಪೇರ್ ಮಾಡಿದ್ದೀವಿ, ಆ ಒಂದು ಕ್ವಶನ್ ಪೇಪರ್ಸನ್ನು ನಾನು ನಿನ್ನೆಯಿಂದ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ವಿತ್ ಸರಿಯಾದಂಥ ಕೀ ಉತ್ತರಗಳ ಜೊತೆಯಾಗಿ. ಸೊ ಇದು ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆ. ಖಂಡಿತವಾಗ್ಲೂ ಇಲ್ಲಿನ ಒಂದಷ್ಟು ಪ್ರಶ್ನೆಗಳನ್ನ ನೀವು ಅವಲೋಕಿಸಿದಾಗ ಸೊ ಬಹುನಿರೀಕ್ಷಿತವಾಗಿ ಈ ಒಂದು ಪ್ರಶ್ನೆಗಳಲ್ಲಿ ಪ್ರಶ್ನೆಯನ್ನು ಕೇಳ್ತಕ್ಕಂಥ ಚಾನ್ಸಸ್ ಇದೆ ಅಂತಕ್ಕಂಥ ನಮ್ಗೆ ಅನಿಸ್ತಾ ಇದೆ. ಆ ಪ್ರಶ್ನೆಯನ್ನು ಓದ್ಕೊಂಡು ನಿಮಗೆ ಉತ್ತರವನ್ನು ಹೇಳಬೇಕಾದಾಗ ಸೊ ಟೈಮನ್ನು ವೇಸ್ಟ್ ಮಾಡೋದು ಬೇಡ. ದಯಮಾಡಿ ಯಾರೆಲ್ಲ ಇವತ್ತು ಹೊಸದಾಗಿ ನೋಡ್ತಿದ್ದಾರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. So let's begins from the question number 67. ನೋಡಿ, ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ 67ರಿಂದಲೇ ಸ್ಟಾರ್ಟ್ ಆಗುತ್ತೆ ಅದು. ಸೊ ಸುಮಾರು 33 ಪ್ರಶ್ನೆ ಇರುತ್ತೆ. ಅದಕ್ಕೆ ಸರಿದಂಥ ಉತ್ತರಗಳನ್ನು ನಾನು ಅಲ್ಲೆಲ್ಲ ಹೇಳ್ತೀನಿ ನಿಮಗೆ. So let's begins. Rogers ರವರ ಪ್ರಕಾರ ಸೃಜನಾತ್ಮಕತೆಯನ್ನು ಪ್ರಮುಖವಾಗಿ ಪ್ರಚೋದಿಸುವ ಕಾರಕಗಳೆಂದರೆ, ನೋಡಿ ಪ್ರತಿಯೊಂದು ಪ್ರಶ್ನೆಯನ್ನು ಸ್ಪಷ್ಟವಾಗಿ ಓದ್ತೀನಿ, ದಯಮಾಡಿ ಕೇಳಿಸ್ಕೊಳ್ಳಿ. ರೋಜರ್ಸ್ ರವರ ಪ್ರಕಾರ ಸೃಜನಾತ್ಮಕತೆಯನ್ನು ಪ್ರಮುಖವಾಗಿ ಪ್ರಚೋದಿಸುವ ಕಾರಕಗಳೆಂದರೆ ಒಂದು ನಾಲ್ಕಿದೆ. ಪ್ರೇರಣೆ ಹಾಗೂ ಸತತ ಪ್ರಯತ್ನ, ಅನುಭವ ಹಾಗೂ ಜ್ಞಾನದ ಸ್ಪಷ್ಟತೆ, ಬೌದ್ಧಿಕ ಕುತೂಹಲ ಹಾಗೂ ಮಾರ್ಧವತೆ, ಮಾನಸಿಕ ಸ್ವಾತಂತ್ರ್ಯ ಹಾಗೂ ಮಾನಸಿಕ ಸುರಕ್ಷತೆ ಅಂತ ಇದೆ ಇಲ್ಲಿ. ಸೊ 67ನೇದಕ್ಕೆ ಆಪ್ಷನ್ 4 ಇದೆಯಲ್ಲ, ಮಾನಸಿಕ ಸ್ವಾತಂತ್ರ್ಯ ಮತ್ತು ಹಾಗೂ ಮಾನಸಿಕ ಸುರಕ್ಷತೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ 68ನೇ ಪ್ರಶ್ನೆ, ಕಾಲ್ಪನಿಕ ಸಾಧನೆಗಳ ಮೂಲಕ ನಿರಾಸೆಗೊಂಡ ಅಭಿಲಾಷೆಗಳನ್ನು ತೃಪ್ತಿಪಡಿಸುವ ವಿಧಾನಕ್ಕೆ ಹೀಗೆನ್ನುವರು. ನೋಡಿ, ಕಾಲ್ಪನಿಕ ಸಾಧನೆಗಳ ಮೂಲಕ ನಿರಾಸೆಗೊಂಡಂಥ ಅಭಿಲಾಷೆಗಳನ್ನು ತೃಪ್ತಿಪಡಿಸುವ ವಿಧಾನಕ್ಕೆ ನಾವು ಈ ಥರ ಹೇಳ್ತೀವಿ ಅಂತ. ವಾಸ್ತವಿಕತೆಯನ್ನು ಮರೆಮಾಚುವುದು, ಭ್ರಮೆ, ಅಭಿನಯಿಸುವುದು ಮತ್ತು ಅಲ್ಲೆಗೆಳೆಯುವುದು ಅಂತ ಇದೆ ಇಲ್ಲಿ. ಸೊ 68ನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ ಭ್ರಮೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So we will go forward the question number 69. ಚಲಕಗಳನ್ನು ನಿಯಂತ್ರಿಸುವ ಮೂಲಕ ಪ್ರಾಕಲ್ಪನೆಯನ್ನು ಪರೀಕ್ಷಿಸುವ ಹಾಗೂ ಮಾಹಿತಿಯನ್ನು ಸಂಗ್ರಹಿಸುವ ವಿಧಾನಕ್ಕೆ ಈ ರೀತಿ ಕರೆಯುವರು. ಚಲಕಗಳನ್ನು ನಿಯಂತ್ರಿಸುವ ಮೂಲಕ ಪ್ರಾಕಲ್ಪನೆಯನ್ನು ಪರೀಕ್ಷೆ ಮಾಡ್ತಕ್ಕಂಥ ಹಾಗೂ ಮಾಹಿತಿಯನ್ನು ಸಂಗ್ರಹ ಮಾಡ್ತಕ್ಕಂಥ ವಿಧಾನಕ್ಕೆ ನಾವೇನಂತ ಹೇಳ್ತೀವಿ ಅಂತ. ಅಂತರಾವಲೋಕನ ವಿಧಾನ, ಅವಲೋಕನ ವಿಧಾನ, ಪ್ರಾಯೋಗಿಕ ವಿಧಾನ ಮತ್ತು ಮನೋವಿಶ್ಲೇಷಣಾತ್ಮಕ ವಿಧಾನ ಅಂತಿದೆ ಇಲ್ಲಿ. ಸೊ 69ನೇದಕ್ಕೆ ಆಪ್ಷನ್ 3 ಇದೆಯಲ್ಲ, ಪ್ರಾಯೋಗಿಕ ವಿಧಾನ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಹಾಗೆ ಸ್ಕಾಲಪ್ ಮಾಡೋಣ, 70ನೇ ಪ್ರಶ್ನೆ ಕಡೆ ಮುಖ ಮಾಡೋಣ. ಈಗ ನೋಡಿ, ಇಲ್ಲಿ ವರ್ತನೆಯನ್ನು ಅಧ್ಯಯನ ಮಾಡುವ, ಶೋಧಿಸಿ ಚಿಕಿತ್ಸೆ ಮಾಡುವ ಮನೋವಿಜ್ಞಾನದ ಶಾಖೆಗೆ ಹೀಗೆನ್ನುತ್ತಾರೆ ಅಂತ. ಅಂದರೆ ವರ್ತನೆಯನ್ನು ಅಧ್ಯಯನ ಮಾಡುತ್ತೆ ಮತ್ತು ಶೋಧನೆಯನ್ನು ಮಾಡಿ ಅದು ಚಿಕಿತ್ಸೆಯನ್ನು ಮಾಡ್ತಕ್ಕಂಥ ಮನೋವಿಜ್ಞಾನದ ಒಂದು ಶಾಖೆ ಇದೆ. ಸೊ ಆ ಶಾಖೆ ಹೆಸರೇನು ಅಂತ, ಅಥವಾ ಆ ಶಾಖೆಯನ್ನು ನಾವೇನಂತ ಹೇಳ್ತೀವಿ ಅಂತ ಇದೆ ಇಲ್ಲಿ. ಸೊ ಮೊದಲನೇದು ನೈದಾನಿಕ ಮನೋವಿಜ್ಞಾನ, ಬಾಲ ಮನೋವಿಜ್ಞಾನ, ಅಪಸಾಮಾನ್ಯ ಮನೋವಿಜ್ಞಾನ ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಅಂತ ಇದೆ. ಈಗ 70ನೇ ಪ್ರಶ್ನೆಗೆ 4 ಆಯ್ಕೆಗಳು. ಅದರಲ್ಲಿ ಮೊದಲನೇದು ಆಪ್ಷನ್ ಇದೆ ನೋಡಿ, ನೈದಾನಿಕ ಮನೋವಿಜ್ಞಾನ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು 71ನೇ ಪ್ರಶ್ನೆಯನ್ನು ಓದ್ಬಿಟ್ಟು ನಿಮಗೆ ಉತ್ತರವನ್ನು ಹೇಳಲಿಕ್ಕಿಂತ ಮುಂಚೆ ಸೊ ದಯಮಾಡಿ ನಮ್ಮ ಈ ಯೂಟ್ಯೂಬ್ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನೀವೆಲ್ಲ ನೋಡ್ತೀರ, ಕೆಲವರೆಲ್ಲ ಸಬ್ಸ್ಕ್ರೈಬ್ ಮಾಡಲ್ಲ. That is ಯಾಕಂದರೆ ನಾವು ಮಾಡ್ತಕ್ಕಂಥ ಒಂದು ಎಫರ್ಟ್ ಏನಿದೆ ಅದಕ್ಕೆ ಪೂರಕವಾಗಿ ಒಂದಷ್ಟು ನಿಮ್ಮ ಕಡೆಯಿಂದ ಏನಾದರೂ ಕಂಟ್ರಿಬ್ಯೂಟ್ ಆಗಬೇಕು. That is very important. So ಆಗಲಾಗಲಿಲ್ಲ ಅಂದರೆ ನಮಗೆ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ಶೇರ್ ಮಾಡಿದ್ರೆ ನಮಗೆ ಮತ್ತಷ್ಟು ಮೋಟಿವೇಶನ್ ಆಗಿ ಇನ್ನೂ 10 ಹಲವು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿ ನಿಮಗೆ ಪ್ರೆಸೆಂಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ಆಯಿತಾ? ಸೊ ಸಾಧ್ಯ ಆದರೆ ನಮ್ಮ ಯೂಟ್ಯೂಬ್ ವಾಹಿನಿಯ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿ ಅಲ್ಲಿ ನಿಮಗೆ ಬೇಕಾದಂಥ TET ಎಕ್ಸಾಮ್ಗೆ ಬೇಕಾದಂಥ ಎಲ್ಲ ಲಿಂಕ್ಸು ಇದೆ. ನಮ್ಮ ಎರಡು ಯೂಟ್ಯೂಬ್ ವಾಹಿನಿಯ ಲಿಂಕ್ಸ್ ಇದೆ, ಮತ್ತು ಟೆಲಿಗ್ರಾಮ್ ಚಾನಲ್ ಲಿಂಕ್ಸ್ ಕೊಟ್ಟಿದ್ದೀನಿ ನಾನು. TETಗೆ ಸಂಬಂಧಪಟ್ಟಂಥ ವಿಡಿಯೋ ತರಗತಿಗಳ ಪ್ಲೇಲಿಸ್ಟ್ ಅಲ್ಲೇ ಅವೈಲೇಬಲ್ ಇದೆ. ಸೊ ಎಲ್ಲವನ್ನು ಕ್ಲಿಕ್ ಮಾಡಿ ನೀವು ಜಾಯ್ನ್ ಆಗ್ಬೋದು ಮತ್ತು ನೀವು ವಾಚ್ ಮಾಡ್ಬೋದು. 71ನೇದು, ಈ ಕೆಳಗಿನ ಪರೀಕ್ಷೆಯು ವ್ಯಕ್ತಿತ್ವದ ಹಲವಾರು ಅಭಿರುಚಿಗಳನ್ನು ಮಾಪನ ಮಾಡುತ್ತೆ. RPM, HSPQ, SVIB ಮತ್ತು DAT ಅಂತ ಇದೆ ಇಲ್ಲಿ. ಸೊ ಯಾವ ಒಂದು ವ್ಯಕ್ತಿತ್ವದ ಪರೀಕ್ಷೆ ಹಲವಾರು ಅಭಿರುಚಿಯನ್ನು ಮಾಪನೆ ಮಾಡುತ್ತಾ ಅಂತ. ಸೊ 71ನೇದಕ್ಕೆ ಆಪ್ಷನ್ 4 ಇದೆಯಲ್ಲ, DAT ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಅಸಾಮಾನ್ಯ ಅಂದರೆ ವಿನಾಯಿತ ಅಂತ. ಅಸಾಮಾನ್ಯ ಮಕ್ಕಳು ಎಂಬ ಪದವು ಈ ಅರ್ಥವನ್ನು ಕೊಡುತ್ತೆ ಅಂತ. ಯಾವ ಅರ್ಥವನ್ನು ಸೂಚಿಸುತ್ತೆ ಅದು? ಹೆಚ್ಚಿನ ಪ್ರತಿಭೆಯುಳ್ಳ ಮಕ್ಕಳು, ಬುದ್ಧಿಶಕ್ತಿಯಲ್ಲಿ ಹಿಂದಿರುವ ಮಕ್ಕಳು, ಕಲಿಕೆಯಲ್ಲಿ ನ್ಯೂನತೆ ಇರತಕ್ಕಂಥ ಮಕ್ಕಳು, ಹೆಚ್ಚಿನ ಪ್ರತಿಭೆಯುಳ್ಳ ಹಾಗೂ ಬುದ್ಧಿಶಕ್ತಿಯಲ್ಲಿ ಹಿಂದಿರುವ ಎರಡೂ ಗುಂಪಿನ ಮಕ್ಕಳನ್ನು ಅಂತಿದೆ ಇಲ್ಲಿ. ಸೊ 72ನೇದಕ್ಕೆ ಆಪ್ಷನ್ 4 ಇದೆಯಲ್ಲ, ಅಸಾಮಾನ್ಯ ಮಕ್ಕಳು ಅಂದ್ರೆ ಏನಪ್ಪ ಅಂದರೆ ನೋಡಿ, ಇದೊಂದು ಪ್ರಶ್ನೆಯನ್ನು ಕೇಳ್ತಕ್ಕಂಥ ಚಾನ್ಸಸ್ ಇರುತ್ತೆ ನಿಮಗೆ. ಸೊ ಈ ಪ್ರತಿಯೊಂದು ಪ್ರಶ್ನೆಯನ್ನು ನಾನು ಓದ್ಕೊಂಡು ಬಿಡಿಸ್ಬೇಕಾದ್ರೆ ನಿಮ್ಗೆ ಅನ್ಸುತ್ತೆ ಎಷ್ಟು ಇಂಪಾರ್ಟೆಂಟ್ ಅಂತ ಇವೆಲ್ಲವೂ ಕೂಡ. ಹೆಚ್ಚಿನ ಪ್ರತಿಭೆಯುಳ್ಳ ಹಾಗೂ ಬುದ್ಧಿಶಕ್ತಿಯಲ್ಲಿ ಹಿಂದಿರುವ ಎರಡೂ ಗುಂಪಿನ ಮಕ್ಕಳನ್ನು ಅಸಾಮಾನ್ಯ ಮಕ್ಕಳು ಅಂತ ಹೇಳುವಂಥದ್ದು. ಸೊ ಮಂದಗಾಮಿ ಕಲಿಕಾರ್ಥಿಯು ಅಂತಕ್ಕಂಥ ಒಂದು ಸ್ಟೇಟ್ಮೆಂಟ್ ಇದೆ, ಅದಕ್ಕೆ ಸಂಬಂಧಪಟ್ಟಂಥ ಆಯ್ಕೆ ಯಾವುದು ಅಂತ. ಸಾಮಾನ್ಯ ಬುದ್ಧಿಶಕ್ತಿಯನ್ನು ಹೊಂದಿರತಕ್ಕಂಥ ಮಗು, ಸರಾಸರಿ ಬುದ್ಧಿಶಕ್ತಿಯನ್ನು ಒಂದು ಕೆಳಮಟ್ಟದಲ್ಲಿ ಹೊಂದಿರತಕ್ಕಂಥ ಮಗು, ಸರಾಸರಿ ಬುದ್ಧಿಶಕ್ತಿಗಿಂತ ಮೇಲ್ಮಟ್ಟದಲ್ಲಿರ್ತಕ್ಕಂಥ ಒಂದು ಮಗು, ಬುದ್ಧಿಶಕ್ತಿಯಲ್ಲಿ ಹಿಂದುಳಿದ ಮಗು ಅಂತ ಇದೆ. 73ನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಸರಾಸರಿ ಬುದ್ಧಿಶಕ್ತಿಗಿಂತ ಕೆಳಮಟ್ಟದಲ್ಲಿರ್ತಕ್ಕಂಥ ಮಗು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಕ್ವಶನ್ ನಂಬರ್ 74 ಬರೋಣ ಈಗ. ಪ್ರಶ್ನೆ ಸಂಖ್ಯೆ 74. ಈ ಕೆಳಗಿನ ಪರೀಕ್ಷಣ ಅಥವಾ ಮಾಪನ ಅಥವಾ ತಪಶೀಲನ್ನು ಮೌಲ್ಯಗಳ ಅಧ್ಯಯನಕ್ಕೆ ಉಪಯೋಗಿಸಲಾಗುವುದು ಅಂತಿದೆ ಇಲ್ಲಿ. ಈ ಕೆಳಗಿನ ಪರೀಕ್ಷಣ ಮೌಲ್ಯಗಳ ತಪಶೀಲನ್ನು ಮೌಲ್ಯಗಳ ಅಧ್ಯಯನಕ್ಕೆ ಉಪಯೋಗಿಸಲಾಗುವುದು. ಸೊ ವಿಭೇದಾತ್ಮಕ ಸಹಜ ಪ್ರವೃತ್ತಿ ಪರೀಕ್ಷಣ, ಪ್ರಸಂಗ ಅನುಬೋಧ ಪರೀಕ್ಷಣ, ಆಲ್ಫೋರ್ಟ್ ವರ್ನನ್ ಲಿಂಡಜೆ ಮಾಪನ, ಸ್ಟ್ರಾಂಗ್ ಔದ್ಯೋಗಿಕ ಆಸಕ್ತಿ ಪರೀಕ್ಷಣ ಅಂತಿದೆ ಇಲ್ಲಿ. ಸೊ 74ನೇದಕ್ಕೆ ಆಪ್ಷನ್ 3 ಇದೆಯಲ್ಲ, ಆಲ್ಫೋರ್ಟ್ ವರ್ನನ್ ಲಿಂಡಜೆ ಮಾಪನ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ 75ನೇದು, that is one of the very important question. ಶೈಕ್ಷಣಿಕ ಮನೋವಿಜ್ಞಾನದ ಮೂಲ ಉದ್ದೇಶ ಇದಾಗಿದೆ ಅಂತ. ಅದರ ಒಂದು ಮೂಲ ಉದ್ದೇಶ ಏನು ಅಂತ ಎಜುಕೇಷನ್ ಸೈಕಾಲಜಿದು, ಶಾಲೆಯು ಸಾಧಿಸಬೇಕಾದ ಗುರಿಯನ್ನು ಸ್ಪಷ್ಟಪಡಿಸುವುದು, ಈಡೇರಿಸಬೇಕಾದ ವಿವಿಧ ಶೈಕ್ಷಣಿಕ ಉದ್ದೇಶಗಳನ್ನು ನಿಗದಿಪಡಿಸುವುದು, ಶೈಕ್ಷಣಿಕ ಉದ್ದೇಶಗಳನ್ನು ಸರಿಯಾಗಿ ವರ್ಗೀಕರಿಸುವುದು, ಶೈಕ್ಷಣಿಕ ಗುರಿಗಳನ್ನು ಸಾಧಿಸಲು ಸೂಕ್ತವಾದ ಪ್ರಕ್ರಿಯೆಗಳನ್ನು ಯೋಜನೆ ಮಾಡುವುದು ಅಂತ ಇದೆ ಇಲ್ಲಿ. ಸೊ 75ನೇದು ಆಪ್ಷನ್ 4 ಇದೆಯಲ್ಲ, ಶೈಕ್ಷಣಿಕ ಗುರಿಗಳನ್ನು ಸಾಧಿಸಲು ಸೂಕ್ತವಾದ ಪ್ರಕ್ರಿಯೆಯನ್ನು ಯೋಜಿಸುವುದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ.
ನೆಕ್ಸ್ಟು 76ನೇ ಪ್ರಶ್ನೆ, ಮಗುವಿನ ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರುವ ಏಕೈಕ ಪ್ರಮುಖ ಅಂಶ ಇದಾಗಿದೆ ಅಂತ. ಮಗುವಿನ ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರುವ ಏಕೈಕ ಪ್ರಮುಖ ಅಂಶ ಇದಾಗಿದೆ. ಅವನ ಶಿಕ್ಷಕರ ವೃತ್ತಿ ಸಾಮರ್ಥ್ಯ, ಲಭ್ಯವಿರುವ ಮಾರ್ಗದರ್ಶನ ಸೇವೆ, ಮಗುವಿನ ಸ್ವಂತ ಆಸ್ತಿ ಮತ್ತು ಹೊಣೆಗಾರಿಕೆಗಳು, ಮಗುವಿನ ಆರಂಭಿಕ ವರ್ಷಗಳಲ್ಲಿ ದೊರೆತ ಭಾವನಾತ್ಮಕ ಭದ್ರತೆ ಅಂತಿದೆ ಇಲ್ಲಿ. ಸೊ 76ನೇದಕ್ಕೆ ಆಪ್ಷನ್ 4 ಇದೆಯಲ್ಲ, ಮಗುವಿನ ಆರಂಭಿಕ ವರ್ಷಗಳಲ್ಲಿ ದೊರೆತಂಥ ಭಾವನಾತ್ಮಕ ಭದ್ರತೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ 77ನೇದು, ಸಾಮಾನ್ಯವಾಗಿ ಮಾಧ್ಯಮಿಕ ಹಂತದಲ್ಲಿ ವ್ಯಕ್ತಿ ವಿಭಿನ್ನತೆಗೆ ಇರುವ ಪ್ರಮುಖ ಅವಕಾಶವೂ ಇದಾಗಿದೆ ಅಂತ. ಸಾಮಾನ್ಯವಾಗಿ ಮಾಧ್ಯಮಿಕ ಹಂತದಲ್ಲಿ ವ್ಯಕ್ತಿ ವಿಭಿನ್ನತೆಗಿರತಕ್ಕಂಥ ಪ್ರಮುಖ ಅವಕಾಶ ಇದಾಗಿದೆ. ಸೊ ಯಾವ ಅವಕಾಶಗಳಿದೆ? 4 ಆಯ್ಕೆಗಳಿದೆ. ತ್ವರೆ ಮಾಡುವುದು ಮತ್ತು ವಿಳಂಬ ಮಾಡುವುದು, ವಿಭಿನ್ನ ಪಠ್ಯಕ್ರಮಗಳು, ವಿಭಿನ್ನ ದತ್ತ ಕಾರ್ಯಗಳು, ಸಾಮರ್ಥ್ಯ ಆಧಾರಿತ ಗುಂಪು ಅಂತಿದೆ ಇಲ್ಲಿ. ಸೊ 77ನೇದಕ್ಕೆ ಆಪ್ಷನ್ 4 ಇದೆಯಲ್ಲ, ಸಾಮರ್ಥ್ಯ ಆಧಾರಿತ ಗುಂಪು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಕ್ವಶನ್ ನಂಬರ್ 78 ನೋಡೋಣ ಈಗ. ಉದ್ದೀಪನವನ್ನು ನಿರಂತರವಾಗಿ ಪ್ರದರ್ಶಿಸುವುದರಿಂದ ಆಗತಕ್ಕಂಥ ವರ್ತನೆಯಲ್ಲಿಯ ಬದಲಾವಣೆಯನ್ನು ಈ ಕೆಳಗಿನಂತೆ ಹೆಸರಿಸಲಾಗುತ್ತೆ. ನೋಡಿ, ಯಾವ ಹೆಸರಿಂದ ಹೇಳ್ತೀವಿ ಅಂತ ಅದನ್ನ. ಪರಿಪಕ್ವತೆ, ಪ್ರತಿಕ್ರಿಯಿಸುವುದು, ಅನುಬಂಧನೆ ಮತ್ತು ಪುನರ್ಬಲನ ಅಂತಿದೆ. ಸೊ 78ನೇದಕ್ಕೆ ಆಪ್ಷನ್ 3 ಇದೆಯಲ್ಲ, ಅನುಬಂಧನೆ ಅಂತ ಅದು it's going to be right answer of this 78 question. So will go forward question number 79, 79 ನೋಡೋಣ ಈಗ. ಒಂದು ಪ್ರಯೋಗದಲ್ಲಿ ಸಂಶೋಧನಾಕಾರರು ಈ ಕೆಳಗಿನಂತೆ ನಿಯಂತ್ರಿತ ಗುಂಪನ್ನು ಹೊಂದಲು ಪ್ರಯತ್ನಿಸುತ್ತಾರೆ ಅಂತ. ಒಂದು ಪ್ರಯೋಗದಲ್ಲಿ ಸಂಶೋಧನಾಕಾರರು ಈ ಕೆಳಗಿನಂತೆ ನಿಯಂತ್ರಿತ ಗುಂಪನ್ನು ಹೊಂದಲು ಪ್ರಯತ್ನ ಮಾಡುತ್ತಾರೆ. ಪ್ರಾಯೋಗಿಕ ಗುಂಪಿನೊಂದಿಗೆ ಎಲ್ಲ ಅಂಶಗಳಲ್ಲಿ ತದ್ರೂಪತೆ ಇರುವುದು, ಪ್ರಾಯೋಗಿಕ ಗುಂಪಿನೊಂದಿಗೆ ಎಲ್ಲ ಅಂಶಗಳಲ್ಲಿ ವಿಭಿನ್ನತೆ ಇರುವುದು, ಅಧ್ಯಯನದಲ್ಲಿ ಅಡಕವಾಗಿರುವ ಅಂಶವೊಂದನ್ನು ಬಿಟ್ಟು ಪ್ರಾಯೋಗಿಕ ಗುಂಪಿನ ಉಳಿದೆಲ್ಲ ಅಂಶಗಳಲ್ಲಿ ವಿರುದ್ಧ ಇರುವುದು ಅಂತ. ಅಧ್ಯಯನದಲ್ಲಿ ಅಡಕವಾಗಿರುವ ಅಂಶವೊಂದನ್ನು ಬಿಟ್ಟು ಪ್ರಾಯೋಗಿಕ ಗುಂಪಿನ ಉಳಿದೆಲ್ಲ ಅಂಶಗಳಲ್ಲಿ ತದ್ರೂಪತೆ ಇರುವುದು ಅಂತ ಇದೆ ಇಲ್ಲಿ. ಸೊ 79ನೇದಕ್ಕೆ ಆಪ್ಷನ್ 4 ಇದೆಯಲ್ಲ, ಅಧ್ಯಯನದಲ್ಲಿ ಅಡಕವಾಗಿರುವ ಅಂಶವೊಂದನ್ನು ಬಿಟ್ಟು ಪ್ರಾಯೋಗಿಕ ಗುಂಪಿನ ಉಳಿದೆಲ್ಲ ಅಂಶಗಳಲ್ಲಿ ತದ್ರೂಪತೆ ಇರುವುದು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು 80ನೇ ಪ್ರಶ್ನೆ ನೋಡೋಣ ಈಗ, ಕ್ವಶನ್ ನಂಬರ್ 80. ಯಾವ ವಿಧಾನದಲ್ಲಿ ಹಲವಾರು ಮೂಲಗಳಿಂದ ಮಾಹಿತಿಯನ್ನು ಸಂಗ್ರಹಿಸಿ ಮತ್ತು ಅದನ್ನು ವಿಶ್ಲೇಷಿಸುವುದರಿಂದ ವ್ಯಕ್ತಿಯ ಸಮಸ್ಯೆಗಳನ್ನು ಅರಿತು ಅವುಗಳಿಗೆ ಪರಿಹಾರ ಕಂಡುಹಿಡಿಯಲಾಗುವುದೋ ಅಂತಹ ವಿಧಾನಕ್ಕೆ ಹೀಗೆನ್ನುತ್ತಾರೆ ಅಂತ. ಯಾವ ವಿಧಾನದಲ್ಲಿ ಹಲವಾರು ಮೂಲಗಳಿಂದ ಮಾಹಿತಿಯನ್ನು ಸಂಗ್ರಹಿಸಿ ಮತ್ತು ಅದನ್ನು ವಿಶ್ಲೇಷಿಸುವುದರಿಂದ ವ್ಯಕ್ತಿಯ ಸಮಸ್ಯೆಗಳನ್ನು ಅರಿತು ಅವುಗಳಿಗೆ ಪರಿಹಾರ ಕಂಡುಹಿಡಿಯಲಾಗುವುದು ಅಂತಹ ವಿಧಾನಕ್ಕೆ ನಾವೇನಂತ ಹೇಳ್ತೀವಿ ಅಂತ. ಅವಲೋಕನ, ಪ್ರಾಯೋಗಿಕ ಪದ್ಧತಿ, ವ್ಯಕ್ತಿ ಅಧ್ಯಯನ, ಅಂತರಾವಲೋಕನ ಅಂತ ಇದೆ. ಸೊ 80ನೇ ಪ್ರಶ್ನೆಗೆ that is option 3 ಇದೆಯಲ್ಲ, ವ್ಯಕ್ತಿ ಅಧ್ಯಯನ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಅನುವಂಶೀಯ ಗುಣಲಕ್ಷಣಗಳ ನೈಜ ವಾಹಕಗಳು ಯಾವುದು ಅಂತ. ಅನುವಂಶೀಯ ಗುಣಲಕ್ಷಣಗಳ ನೈಜ ವಾಹಕಗಳು ಯಾವುವು? ವರ್ಣತಂತುಗಳು, ಜೀನುಗಳು, ಜೀವಕೋಶಗಳಲ್ಲಿಯ ಕೋಶಕೇಂದ್ರ, ಜೀವಕೋಶಗಳಲ್ಲಿಯ ಪ್ರೋಟೋಪ್ಲಾಸ್ಮ್ ಅಂತ ಇದೆ ಇಲ್ಲಿ. ಸೊ 81ಗೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಅನುವಂಶೀಯ ಗುಣಲಕ್ಷಣಗಳು ನೈಜ ವಾಹಕ ಅಂದರೆ ಅಂತ ಏನಂದರೆ ಜೀನ್ಸ್ ಅಂತ. ಅವು ವಂಶಂ ಪಾರಂಪರ್ಯವಾಗಿ ಸೊ ತಂದೆಯ ಗುಣಗಳು ಮಕ್ಕಳಿಗೆಲ್ಲ ಅದು ವರ್ಗಾವಣೆ ಆಗ್ತಿರುತ್ತೆ ಸೊ ಜೀನ್ಸಲ್ಲಿ. ಹಾಗಾಗಿ option second is the right answer. 82ನೇದು ವರ್ತನಾವಾದದ ಒಬ್ಬ ಪಿತಾಮಹ JB Watson.
ಅವರು ಹೇಳುವಂತೆ ಮನೋವಿಜ್ಞಾನವು ಈ ಕೆಳಗಿನ ಅಧ್ಯಯನವಾಗಿದೆ ಅಂತ. ವಾಟ್ಸನ್ ರವರು ಹೇಳುವಂತೆ ಮನೋವಿಜ್ಞಾನ ಈ ಕೆಳಗಿನ ಅಧ್ಯಯನವಾಗಿದೆ. ಸೊ 82ನೇದು ಆಪ್ಷನ್ ಸಿ ಇದೆಯಲ್ಲ, ವರ್ತನೆ, ಅದರ ಅಧ್ಯಯನ ಅದು. ಸೊ ವರ್ತನವಾದದ ಪಿತಾಮಹ ಯಾರು ಅಂದರೆ ಜೆ.ಬಿ. ವಾಟ್ಸನ್ನು. ಹಾಗಾಗಿ ವಾಟ್ಸನ್ನು ಮನೋವಿಜ್ಞಾನ ಅಂತಕ್ಕಂಥದ್ದು ವರ್ತನೆಯ ಒಂದು ಅಧ್ಯಯನವಾಗಿದೆ ಅಂತ ಅವರು ಹೇಳುವಂಥದ್ದು. ನೆಕ್ಸ್ಟು 83ನೇ ಪ್ರಶ್ನೆ ಬರೋಣ ಈಗ, ಕ್ವಶನ್ ನಂಬರ್ 83. ಈ ಕೆಳಗಿನಂತೆ ಚಲಕಗಳನ್ನು ಅಕ್ಷಗಳಲ್ಲಿ ಜೋಡಿಸಿದಾಗ ಸಂಪೂರ್ಣ ಕಲಿಕಾ ಅನುಭವವನ್ನು ಆಧರಿಸಿದ ಕಲಿಕಾ ವಕ್ರವು ಈ ರೀತಿಯಾಗಿ ಕಾಣಬಹುದು ಅಂತ. ನೋಡಿ, ಈ ಕೆಳಗಿನಂತೆ ಚಲಕಗಳನ್ನು ಅಕ್ಷಗಳಲ್ಲಿ ಜೋಡಿಸಿದಾಗ ಸಂಪೂರ್ಣ ಕಲಿಕಾ ಅನುಭವವನ್ನು ಆಧರಿಸಿದ ಕಲಿಕಾ ವಕ್ರವು ಈ ರೀತಿ ಕಾಣಬಹುದು. ನೋಡಿ, ಇಷ್ಟು ಅಕ್ಷಗಳಲ್ಲಿ ಸಂಪೂರ್ಣ ಕಲಿಕಾ ಅನುಭವಗಳನ್ನು ಆಧರಿಸಿದಂಥ ಕಲಿಕಾ ವಕ್ರ ಯಾವುದು ಅಂತ ನಾವೇನು ಮಾಡಬೇಕು, ಇಲ್ಲಿ ಅದನ್ನು ಆಯ್ಕೆ ಮಾಡಬೇಕಾಗುತ್ತೆ. ನೋಡಿ, ಒಂದೊಂದು ನಾಲ್ಕು ಆಯ್ಕೆಗಳಲ್ಲಿ ನಾಲ್ಕು ರೀತಿಯ ಚಿತ್ರಗಳನ್ನು ಇಲ್ಲಿ ಕೊಡಲಾಗಿದೆ ಅಂತ. ಅದರಲ್ಲಿ ಯಾವುದು ಅಂತ ಕಲಿಕಾ ಅನುಭವವನ್ನು ಆಧರಿಸಿದಂಥ ಕಲಿಕಾ ವಕ್ರ ಯಾವ ರೀತಿ ಕಾಣುತ್ತೆ ಅಂತ ಆಯ್ಕೆ ಮಾಡಬೇಕಾಗುತ್ತೆ. ಸೊ 83ನೇದಕ್ಕೆ ನೋಡಿ, ಇಲ್ಲಿ ಕಲಿಕಾ ವಕ್ರ ಆಪ್ಷನ್ 3 ಇದೆಯಲ್ಲ, ಸೊ ಅದು ರೈಟ್ ಆನ್ಸರ್ ಆಗುತ್ತೆ ಅಂತ. ನೆಕ್ಸ್ಟು 84ನೇ ಪ್ರಶ್ನೆ ನೋಡೋಣ ಈಗ, ಕ್ವಶನ್ ನಂಬರ್ 84ಲಿ ಕಲಿಕೆಯಲ್ಲಿಯ ಸಮತಲವನ್ನು ಈ ರೀತಿಯ ಅವಧಿ ಎಂದು ವ್ಯಾಖ್ಯಾನಿಸಲಾಗುತ್ತದೆ ಅಂತ. ಕಲಿಕೆಯಲ್ಲಿಯ ಸಮತಲವನ್ನು ಈ ರೀತಿಯ ಅವಧಿ ಎಂದು ವ್ಯಾಖ್ಯಾನಿಸಲಾಗುತ್ತದೆ. ಪ್ರಗತಿ ಇಲ್ಲದಿರುವುದು, ಪ್ರಸ್ತುತ ಪ್ರಗತಿಯಲ್ಲಿರದೆ ಮುಂದಿನ ದಿನಗಳಲ್ಲಿ ಅತಿ ಗರಿಷ್ಠ ಮಟ್ಟದ ಪ್ರಗತಿ ಕಾಣಿಸಿಕೊಳ್ಳುವುದು, ಸಂಕಲನೆ ಮತ್ತು ಪುನರ್ ಸಂಘಟನೆ, ನಾಲ್ಕನೇದು ಪರಿಪಾಕಾವಸ್ಥೆ ಅಂತಿದೆ ಇಲ್ಲಿ. ಸೊ 84ನೇದಕ್ಕೆ ಆಪ್ಷನ್ 2 ಇದೆಯಲ್ಲ, ಪ್ರಸ್ತುತ ಪ್ರಗತಿಯಲ್ಲಿರದೆ ಮುಂದಿನ ದಿನಗಳಲ್ಲಿ ಅತಿ ಗರಿಷ್ಠ ಮಟ್ಟದ ಪ್ರಗತಿ ಕಾಣಿಸಿಕೊಳ್ಳುವಂಥ ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಕ್ವಶನ್ ನಂಬರ್ 85 ನೋಡೋಣ ಈಗ. ಕೆಳಗಿನವುಗಳಲ್ಲಿ ಸ್ಕಿನ್ನರ್ ಅವರು ಅಂಗೀಕರಿಸುವಂತೆ ಕಲಿಕೆಗೆ ಅವಶ್ಯಕವಾದ ಅಂಶ ಯಾವುದಾಗಿದೆ ಅಂತ. ಕೆಳಗಿನವುಗಳಲ್ಲಿ ಸ್ಕಿನ್ನರ್ ಅವರು ಅಂಗೀಕರಿಸುವಂತೆ ಕಲಿಕೆಗೆ ಅವಶ್ಯಕವಾದ ಅಂಶ ಯಾವುದು? ಕಲಿಕಾಕಾರನು ಏನನ್ನಾದರೂ ಮಾಡಲೇಬೇಕು, ಕಲಿಕಾಕಾರನು ಯಾವುದಾದರೂ ಸಮಸ್ಯೆಯನ್ನು ಪರಿಹರಿಸಲೇಬೇಕು, ಕಲಿಕಾಕಾರನು ಯಾವುದಾದರೂ ಅವಶ್ಯಕತೆಯನ್ನು ಹೊಂದಿರಲೇಬೇಕು, ಕಲಿಕಾಕಾರನು ಏನನ್ನಾದರೂ ಗಮನಿಸಲೇಬೇಕು ಅಂತಿದೆ ಇಲ್ಲಿ. ಸೊ 85ನೇದಕ್ಕೆ ಆಪ್ಷನ್ 1 ಇದೆಯಲ್ಲ, ಕಲಿಕಾಕಾರನು ಏನನ್ನಾದರೂ ಮಾಡಲೇಬೇಕು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಕ್ವಶನ್ ನಂಬರ್ 86 ನೋಡೋಣ ಈಗ. ಅನುಬಂಧನೆಯ ಕಲಿಕೆಯ ಒಂದು ವಿಧಾನವಾಗಿ ಈ ಕೆಳಗಿನ ಕಲಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ. ಅನುಬಂಧನೆಯ ಕಲಿಕೆಯ ಒಂದು ವಿಧಾನವಾಗಿ ಈ ಕೆಳಗಿನ ಕಲಿಕೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಮನೋಭಾವನೆಗಳು, ಪರಿಕಲ್ಪನೆಗಳು, ದತ್ತಾಂಶಗಳು ಮತ್ತು ಸಂಬಂಧಗಳು ಅಂತಿದೆ. 86ನೇದಕ್ಕೆ ಆಪ್ಷನ್ 1 ಇದೆಯಲ್ಲ, ಮನೋಭಾವನೆಗಳು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನಂಬರ್ 87, ಸಾಮಾನ್ಯವಾಗಿ ಒಂದು ಮಗು ಆಯ್ಕೆ ಮಾಡುವ ಮಾದರಿ ಅಂದರೆ, ಸಾಮಾನ್ಯವಾಗಿ ಒಂದು ಮಗು ಆಯ್ಕೆ ಮಾಡತಕ್ಕಂಥ ಮಾದರಿ ಅಂದರೆ ಹಿರಿಯ ಸಹೋದರ ಅಥವಾ ಹಿರಿಯ ಸಹೋದರಿ, ಅವರ ಪಾಲಕರು, ಶಿಕ್ಷಕರು ಅಥವಾ ಅಧಿಕಾರದಲ್ಲಿರತಕ್ಕಂಥ ಯಾವುದೇ ವ್ಯಕ್ತಿ, ಗುಣಲಕ್ಷಣಗಳು ಪರಿಪೂರ್ಣ ಹೊಂದಿದ ವ್ಯಕ್ತಿ, ಮಗುವಿನ ಸ್ವಯಂ ಆದರ್ಶಕ್ಕೆ ಸಮೀಪವಿರತಕ್ಕಂಥ ವ್ಯಕ್ತಿ ಅಂತಿದೆ ಇಲ್ಲಿ. ಸೊ 87ನೇದಕ್ಕೆ ಆಪ್ಷನ್ 4 ಇದೆಯಲ್ಲ, ಮಗುವಿನ ಸ್ವಯಂ ಆದರ್ಶಕ್ಕೆ ಸಮೀಪವಿರತಕ್ಕಂಥ ವ್ಯಕ್ತಿ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು 88ನೇ ಪ್ರಶ್ನೆ ಬರೋಣ ಈಗ, ಕ್ವಶನ್ ನಂಬರ್ 88, ಶಿಕ್ಷಕರಿಗೆ ಸಮೂಹ ಗತಿಶಾಸ್ತ್ರದ ತತ್ವಗಳ ಆಳವಾದ ಜ್ಞಾನ ಅತಿ ಅವಶ್ಯಕವಾಗಿದೆ. ಸೊ ಏನಕ್ಕೆ ಅಂದರೆ ಗುಂಪು ಸಂಬಂಧತೆಯು ಅಪಾಯದ ಹಂತ ತಲುಪಿದ್ದನ್ನು ಪತ್ತೆ ಮಾಡಲು ಅವಶ್ಯಕ, ಮಕ್ಕಳಿಗೆ ಸಾಮಾಜಿಕ ಗುಂಪಿನಲ್ಲಿ ಜೀವಿಸಲು ಶಿಕ್ಷಣ ನೀಡಬೇಕಾಗಿರುವುದರಿಂದ, ಶೈಕ್ಷಣಿಕ ಗುರಿಗಳ ಈಡೇರಿಕೆಯಲ್ಲಿ ಗುಂಪುಗಳು ಪ್ರಮುಖ ಪ್ರಭಾವ ಬೀರುವುದರಿಂದ, ಆಧುನಿಕ ತರಗತಿಗಳು ಹೆಚ್ಚು ಹೆಚ್ಚು ಗುಂಪು ಸನ್ನಿವೇಶವನ್ನು ಹೊಂದಿರುವುದರಿಂದ ಅಂತಿದೆ. ಸೊ 88ನೇ ಪ್ರಶ್ನೆ ಆಪ್ಷನ್ 3 ಇದೆಯಲ್ಲ, ಶೈಕ್ಷಣಿಕ ಗುರಿಗಳ ಈಡೇರಿಕೆಯಲ್ಲಿ ಗುಂಪುಗಳು ಪ್ರಮುಖ ಪ್ರಭಾವ ಬೀರುವುದರಿಂದ ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ 89ನೇದು, ಸಸ್ತನಿ ಎಂಬ ಪರಿಕಲ್ಪನೆಯನ್ನು ಬೋಧಿಸಿದ ನಂತರವೂ ಮಗು ತಿಮಿಂಗಲ ಒಂದು ಸಸ್ತನಿ ಎಂಬುದನ್ನು ಗುರುತಿಸಲು ವಿಫಲವಾದರೆ, ನೋಡಿ ಸಸ್ತನಿ ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನು ಹೇಳ್ಕೊಟ್ಟಾದ ಮೇಲೂ ಕೂಡ ಮಗು ಆ ತಿಮಿಂಗಲವನ್ನು ಒಂದು ಸಸ್ತನಿ ಎಂಬುದನ್ನು ಗುರುತಿಸಲಿಕ್ಕೆ ಫೇಲ್ಯೂರ್ ಆದರೆ, ವಿಫಲ ಆದರೆ ಆ ಮಗು ಏನು ಮಾಡುತ್ತೆ ಅಂತ ಅದು ಅತಿಯಾದ ಸಾಮಾನ್ಯೀಕರಣ, ಅಪೂರ್ಣ ಸಾಮಾನ್ಯೀಕರಣ, ಹೊಂದಿಕೊಳ್ಳುವಲ್ಲಿಯ ವಿಫಲತೆ, ಸಮಗ್ರತೆಯನ್ನು ಗುರುತಿಸುವಲ್ಲಿ ವಿಫಲತೆ ಅಂತಿದೆ. ಸೊ 89ನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಅಪೂರ್ಣ ಸಾಮಾನ್ಯೀಕರಣ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು 90ನೇ ಪ್ರಶ್ನೆ ಬರೋಣ ಈಗ, ಕ್ವಶನ್ ನಂಬರ್ 90. ಚಲನಕ್ರಿಯೆಯ ವಿಕಾಸವು ತನ್ನ ಪ್ರಮುಖವಾದ ಮನೋವೈಜ್ಞಾನಿಕ ಮಹತ್ವವನ್ನು ಈ ಕೆಳಗಿನದರಿಂದ ಪಡೆಯುತ್ತದೆ ಅಂತ. ದೈಹಿಕ ಆರೋಗ್ಯ ಹಾಗೂ ಸುರಕ್ಷತೆಯನ್ನು ಒದಗಿಸುವುದರಿಂದ, ಚಲನಕ್ರಿಯೆಯ ಸಮರ್ಥತೆ ಹೆಚ್ಚಿಸುವುದರಿಂದ, ಸಮವಯಸ್ಕರಲ್ಲಿ ಸಾಮಾಜಿಕ ಸ್ವೀಕಾರವನ್ನು ಹೆಚ್ಚಿಸುವುದರಿಂದ, ಆತ್ಮಕಲ್ಪನೆಯನ್ನು ಮೂಡಿಸುವುದರಿಂದ ಅಂತಿದೆ ಇಲ್ಲಿ 90ನೇ ಪ್ರಶ್ನೆಗೆ. ಸೊ ಇದನ್ನು ಆ್ಯಕ್ಚುಲಿ ಕೀ ಆನ್ಸರ್ಸಲ್ಲಿ ಇಗ್ನೋರ್ ಫಾರ್ ಸ್ಕೋರಿಂಗ್ ಅಂತ ಹೇಳಿದರೆ ಇಲ್ಲಿ. ಸೊ ದಯಮಾಡಿ ಯಾರಿಗೆಲ್ಲ ಒಂದು ರೈಟ್ ಆನ್ಸರ್ ಇದು ಗೊತ್ತಿದೆ ನನಗೆ ಕಮೆಂಟಲ್ಲಿ ಒಂಚೂರು ತಿಳಿಸಿ, ಕ್ವಶನ್ ನಂಬರ್ ಹಾಕ್ಬಿಟ್ಟು. ಸೊ ಚಲನಕ್ರಿಯಾ ವಿಕಾಸವು ತನ್ನ ಪ್ರಮುಖವಾದ ಮನೋವೈಜ್ಞಾನಿಕ ಮಹತ್ವವನ್ನು ಈ ಕೆಳಗಿನದರಿಂದ ಪಡೆಯುತ್ತದೆ ಅಂತಿದೆ ಇಲ್ಲಿ. ಸೊ ನನ್ನ ಪ್ರಕಾರ ಇಲ್ಲಿ ಸಮವಯಸ್ಕರಲ್ಲಿ ಸಾಮಾಜಿಕ ಸ್ವೀಕಾರವನ್ನು ಹೆಚ್ಚಿಸುವುದರಿಂದ ಅಂತಿದೆಯಲ್ಲ, ಮೇ ಬಿ ಅದು ರೈಟ್ ಆನ್ಸರ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು 90ನೇ ಪ್ರಶ್ನೆಗೆ ಮೂರನೇ ಆಯ್ಕೆ. ಸೊ ಇದ್ರ ಬಗ್ಗೆ ಯಾರಿಗೆ ಗೊತ್ತಿದೆ ನನಗೆ ಒಂದು ಕಮೆಂಟ್ ಬಾಕ್ಸಲ್ಲಿ ಆ ಕ್ವಶನ್ ನಂಬರ್ ಹಾಕ್ಬಿಟ್ಟು ಅದರ ಆಯ್ಕೆಯನ್ನು ಕೂಡ ನನಗೆ ಸರಿಯಾದ ಉತ್ತರದ ಆಯ್ಕೆಯನ್ನು ನನಗೆ ಬರೆದು ಕಳಿಸಿ ಅಲ್ಲಿ ಒಂದಷ್ಟು ಜನರಿಗೆ ಗೊತ್ತಾಗಲಿ ಇದು. ಭಾವಾತ್ಮಕ ಪರಿಪಕ್ವತೆಯು ಅತ್ಯಂತ ವಾಸ್ತವಿಕ ಅರ್ಥದಲ್ಲಿ ಈ ಕೆಳಗಿನದಕ್ಕೆ ಸಮಾನವಾಗಿರುತ್ತೆ ಅಂತ. ಆತ್ಮ ವಾಸ್ತವೀಕರಣ ಕ್ರಿಯೆಗೆ, ಬಲಶಾಲಿ ಭಾವೋದ್ವೇಗಗಳಿಂದ ಬಿಡುಗಡೆಗೆ, ಮಾನವ ಕುಲದ ಪ್ರೀತಿಗೆ, ಭಾವೋದ್ವೇಗಕ್ಕೆ ಒಳಗೊಳ್ಳುವುದನ್ನು ನಿಯಂತ್ರಿಸುವುದಕ್ಕೆ ಅಂತಿದೆ ಇಲ್ಲಿ. ಸೊ 90ನೇದಕ್ಕೆ ಒಂದನೇದಕ್ಕೆ, ಸೊ 91ಗೆ ಆಪ್ಷನ್ 1 ಇದೆಯಲ್ಲ, ಭಾವಾತ್ಮಕ ಪರಿಪಕ್ವತೆಯು ಅತ್ಯಂತ ವಾಸ್ತವಿಕ ಅರ್ಥದಲ್ಲಿ ಈ ಕೆಳಗಿನದಕ್ಕೆ ಸಮಾನವಾಗಿರುತ್ತೆ ಅಂದರೆ ಅದು ಮೊದಲನೇದು ಆತ್ಮ ವಾಸ್ತವೀಕರಣ ಕ್ರಿಯೆ ಅಂತಿದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು 92ನೇ ಪ್ರಶ್ನೆ ನೋಡೋಣ ಈಗ, ಕ್ವಶನ್ ನಂಬರ್ 92. ಈ ಕೆಳಗಿನ ರೀತಿಯ ಮಗು ಪೋಷಣಾ ವಿಧಾನದಿಂದ ಸಾಮಾಜೀಕರಣವನ್ನು ಉನ್ನತವಾಗಿ ಸಾಧಿಸುತ್ತೆ ಅಂತ. ಈ ಕೆಳಗಿನ ರೀತಿಯ ಮಗು ಪೋಷಣಾ ವಿಧಾನದಿಂದ ಸಾಮಾಜೀಕರಣವನ್ನು ಉನ್ನತವಾಗಿ ಸಾಧಿಸಬಹುದು ಅಂತಿದೆ ಇಲ್ಲಿ. ಮೊದಲನೇದು ಬೇಡಿಕೆ ಆಧಾರಿತ ವಿಧಾನದಿಂದ, ಪ್ರೀತಿ ಆಧಾರಿತ ವಿಧಾನದಿಂದ, ವಸ್ತು ಆಧಾರಿತ ವಿಧಾನದಿಂದ, ಪಾಲಕರ ಆಧಾರಿತ ವಿಧಾನದಿಂದ ಅಂತಿದೆ ಇಲ್ಲಿ. ಸೊ 92ನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಪ್ರೀತಿ ಆಧಾರಿತ ವಿಧಾನದಿಂದ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. Now we are into the question number 93. ಇತ್ತೀಚಿನ ಮನೋವಿಜ್ಞಾನಿಗಳು ನಾಯಕರನ್ನು ಈ ರೀತಿಯಾಗಿ ಪರಿಗಣಿಸುತ್ತಾರೆ ಅಂತ. ಅಂದರೆ the recent ಮನೋವಿಜ್ಞಾನಿ ಅಂತ ನಾವೇನು ಕರಿತೀವಿ, ಸೈಕಾಲಜಿಸ್ಟು ಅವರು ಈ ಟೀಮ್ ಕ್ಯಾಪ್ಟನ್ಸನ್ನು ಅಥವಾ ನಾಯಕರನ್ನು ಯಾವ ರೀತಿಯಾಗಿ ಕನ್ಸಿಡರ್ ಮಾಡ್ತಾರೆ ಅಂತ ಅವರು. ನಾಯಕನು ಗುಂಪಿನ ಅವಶ್ಯಕತೆಗಳಿಗೆ ಹೋರಾಡಿರುತ್ತಾನೆ, ನಾಯಕನು ತನ್ನ ಸ್ವಾರ್ಥವನ್ನು ಸಾಧಿಸಲಿಕ್ಕೆ ಗುಂಪನ್ನು ದುರುಪಯೋಗಪಡಿಸಿಕೊಳ್ಳುತ್ತಾನೆ, ನಾಯಕನು ಗುಂಪಿನ ಸದಸ್ಯರಲ್ಲಿ ಪ್ರಖ್ಯಾತಿಯನ್ನು ಹೊಂದಿರುತ್ತಾನೆ, ನಾಯಕನು ಸಾಮಾಜಿಕ ಸೂಕ್ಷ್ಮತೆಯನ್ನು ಹೊಂದಿರುತ್ತಾನೆ ಅಂತಿದೆ ಇಲ್ಲಿ. ಸೊ 93ನೇದಕ್ಕೆ ಆಪ್ಷನ್ 1 ಇದೆಯಲ್ಲ, ಗುಂಪಿನ ಅವಶ್ಯಕತೆಗಳಿಗೆ ಆತ ಹೋರಾಟವನ್ನು ಮಾಡ್ತಾ ಇರ್ತಾನೆ, ಅದು ರೈಟ್ ಆನ್ಸರ್ ಆಗುತ್ತೆ. ಅದನ್ನೇ ಇತ್ತೀಚಿನ ಮನೋವಿಜ್ಞಾನಿಗಳು ಕನ್ಸಿಡರ್ ಮಾಡಿರುವಂಥದ್ದು, ಅದೇ ಒಂದು ಪಾಯಿಂಟನ್ನು. ಸೊ ಪ್ರಶ್ನೆ ಸಂಖ್ಯೆ 94 ಬರೋಣ ಈಗ. 94, ಗುಂಪು ಕೆಲಸದ ಯಶಸ್ವಿಯನ್ನು ಪ್ರಮುಖವಾಗಿ ನಿರ್ಧರಿಸಬಲ್ಲ ಶಕ್ತಿ ಅಂದರೆ ಯಾವುದು ಅಂತ. ಗುಂಪು ಕೆಲಸದ ಯಶಸ್ವಿಯನ್ನು ಪ್ರಮುಖವಾಗಿ ನಿರ್ಧರಿಸಬಲ್ಲಂಥ ಶಕ್ತಿ ಯಾವುದು? ನಾಯಕನನ್ನು ಸ್ವೀಕಾರ ಮಾಡುವುದು, ತೃಪ್ತಿಕರವಾದ ಸಂವಹನ, ಮೂಲ ಉದ್ದೇಶ ಹಾಗೂ ಗುರಿಗಳಲ್ಲಿ ಸಮಾನತೆ, ಗುಂಪಿನ ಅನುಭವ ಅಂತಿದೆ ಇಲ್ಲಿ. ಸೊ 94ನೇದಕ್ಕೆ ಆಪ್ಷನ್ 3 ಇದೆಯಲ್ಲ, ಮೂಲ ಉದ್ದೇಶ ಹಾಗೂ ಗುರಿಗಳಲ್ಲಿ ಸಮಾನತೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಕ್ವಶನ್ ನಂಬರ್ 95, ಯಾವುದೇ ಪರಿಪೂರ್ಣವಾದ ಕಲಿಕೆಯ ವ್ಯಾಖ್ಯಾನ ಈ ಕೆಳಗಿನದಕ್ಕೆ ಒತ್ತನ್ನು ಕೊಡುತ್ತೆ. ಕಲಿಕೆಯು ಯಾವಾಗಲೂ ವರ್ತನೆಯಲ್ಲಿಯ ಬದಲಾವಣೆಯನ್ನು ಒಳಗೊಂಡಿರುತ್ತೆ. ಕಲಿಕೆಯು ಯಾವಾಗಲೂ ಮನೋಪ್ರವೃತ್ತಿ, ಜ್ಞಾನ ಹಾಗೂ ಹವ್ಯಾಸಗಳನ್ನು ಬೆಳೆಸಿಕೊಳ್ಳುವುದಾಗಿದೆ. ಕಲಿಕೆಯು ಯಾವಾಗಲೂ ಪರಿಸರಕ್ಕೆ ಹೊಂದಾಣಿಕೆಯನ್ನು ಮಾಡಿಕೊಳ್ಳುವುದಾಗಿದೆ. ಕಲಿಕೆಯು ಯಾವಾಗಲೂ ಹೊಸ ಅನುಭವಗಳನ್ನು ಪಡೆಯುವುದಾಗಿದೆ ಅಂತಿದೆ ಇಲ್ಲಿ. ಸೊ 95ನೇದಕ್ಕೆ that is answer ಮೊದಲನೇ ಆಪ್ಷನ್ ಇದೆಯಲ್ಲ, ಫಸ್ಟ್ ಆಪ್ಷನ್ನು. ಸೊ ಯಾವುದೇ ಪರಿಪೂರ್ಣವಾದಂಥ ಕಲಿಕೆಯ ವ್ಯಾಖ್ಯಾನ ಈ ಕೆಳಗಿನದಕ್ಕೆ ಒತ್ತನ್ನು ಕೊಡುತ್ತೆ. ಯಾವುದಕ್ಕೆ ಒತ್ತನ್ನು ಕೊಡುತ್ತೆ ಅಂದರೆ ಕಲಿಕೆ ಅಂತಕ್ಕಂಥದ್ದು ಯಾವಾಗಲೂ ಅದು ವರ್ತನೆಯಲ್ಲಿಯ ಬದಲಾವಣೆಯನ್ನು ಒಳಗೊಂಡಿರುತ್ತೆ. ಹಾಗಾಗಿ ಆಪ್ಷನ್ 1 ಅಥವಾ ಆಯ್ಕೆ 1 ಸರಿಯಾದಂಥ ಉತ್ತರ ಇದಕ್ಕೆ. ಸೊ 96ನೇ ಪ್ರಶ್ನೆ ಈಗ, ಬೋಧನಾ ಕಲಿಕೆ ತಂತ್ರದ ಪರಿಣಾಮ ಪ್ರಮುಖವಾಗಿ ಈ ಅಂಶದ ಮೇಲೆ ಅವಲಂಬನೆಯಾಗಿದೆ. ಯಾವ ಅಂಶದ ಮೇಲೆ ಅದು ಡಿಪೆಂಡ್ ಆಗಿದೆ ಅಂತ. ಕಲಿಯುವವನ ಗುಣಲಕ್ಷಣಗಳ ಮೇಲೆ, ಶಿಕ್ಷಕರ ಅನುಭವ ಹಾಗೂ ಅವನ ತಂತ್ರದ ಮೇಲೆ, ಬೋಧಿಸುವ ವಿಷಯದ ಮೇಲೆ, ವಿವಿಧ ಶೈಕ್ಷಣಿಕ ಗುರಿಗಳಿಗೆ ಕೊಟ್ಟಂಥ ಆದ್ಯತೆಯ ಮೇಲೆ ಅಂತಿದೆ ಇಲ್ಲಿ. ಸೊ 96ನೇದಕ್ಕೆ ಆಪ್ಷನ್ 4 ಇದೆಯಲ್ಲ, ವಿವಿಧ ಶೈಕ್ಷಣಿಕ ಗುರಿಗಳಿಗೆ ಕೊಟ್ಟಂಥ ಆದ್ಯತೆಯ ಮೇಲೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಕ್ವಶನ್ ನಂಬರ್ 97ಗೆ ಬರೋಣ ಈಗ. ಸೊ ಆಲ್ಮೋಸ್ಟ್ 100ನೇ ಪ್ರಶ್ನೆಗೆ ಹತ್ರ ಆಗಿದ್ದೀವಿ ನಾವಿಲ್ಲಿ. ಈ ಕೆಳಗಿನ ಅಂಶವು ಶೈಕ್ಷಣಿಕ ಮಾಹಿತಿಯನ್ನು ಹೆಚ್ಚು ಸ್ಮೃತಿಯಲ್ಲಿರಿಸಲು ಪೂರಕವಾಗಿದೆ ಅಂತ. ಸೊ ಯಾವ ಒಂದು ಅಂಶ ಶೈಕ್ಷಣಿಕ ಮಾಹಿತಿಯನ್ನು ಹೆಚ್ಚು ನೆನಪಲ್ಲಿಟ್ಟುಕೊಳ್ಳಿಕ್ಕೆ ಅದು ಪೂರಕವಾಗಿದೆ ಅಂತ. ಮಾಹಿತಿ ಪಡೆಯುವಲ್ಲಿ ಅನುಸರಿಸ್ತಕ್ಕಂಥ ವಿಧಾನ, ಕಲಿಯುವವನ ಬೌದ್ಧಿಕ ಮಟ್ಟ, ಪ್ರಬುದ್ಧದ ಮಟ್ಟ, ಕಲಿಯುವವನು ಹೊಂದಿರತಕ್ಕಂಥ ಪೂರಕ ಮಾಹಿತಿ ಅಂತ ಇದೆ ಇಲ್ಲಿ. ಸೊ 97ನೇದಕ್ಕೆ ಆಪ್ಷನ್ 3 ಇದೆಯಲ್ಲ, ಪ್ರಭುತ್ವದ ಮಟ್ಟ, ಅದು ರೈಟ್ ಆನ್ಸರ್ ಆಗುತ್ತೆ. 98, ವರ್ಗಾವಣೆಯು ಯಾವಾಗಲೂ ಈ ಅಂಶವನ್ನು ಅವಲಂಬಿಸಿರುತ್ತದೆ. ಬೋಧನೆಯ ಅನುರೂಪ, ಕಲಿಕೆಯ ಅನುರೂಪ, ಕಲಿಯುವವನ ಪ್ರೇರಣೆ ಮತ್ತು ವಸ್ತುವಿನ ಸ್ವರೂಪ ಅಂತಿದೆ ಇಲ್ಲಿ. ಸೊ 98ನೇದಕ್ಕೆ ಆಯ್ಕೆ 2 ಇದೆಯಲ್ಲ, ಕಲಿಕೆಯ ಅನುರೂಪ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ 99, ಪಿಯಾಜೆಯವರ ಪರಿಕಲ್ಪನೆ ವಿಕಾಸದ ವರ್ಗಾವಣೆಯಲ್ಲಿ ಕೊನೆಯ ಹಂತ ಇದಾಗಿದೆ ಅಂತ. ಪಿಯಾಜೆಯವರ ಪರಿಕಲ್ಪನೆ ವಿಕಾಸದ ವರ್ಗಾವಣೆಯಲ್ಲಿ ಕೊನೆಯ ಹಂತ ಇದಾಗಿದೆ. ಸೊ ವಾಸ್ತವಿಕತೆಯ ಕ್ರಿಯಾ ವಿಚಾರಗಳು, ತಾತ್ವಿಕ ವಿಚಾರಗಳು, ಸ್ಥಿರ ಕ್ರಿಯಾ ಪೂರ್ಣ ವಿಚಾರಗಳು, ಅಂತರ್ದೃಷ್ಟಿ ವಿಚಾರಗಳು ಅಂತಿದೆ ಇಲ್ಲಿ. ಸೊ 99ನೇದಕ್ಕೆ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ತಾತ್ವಿಕ ವಿಚಾರಗಳು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು 100ನೇ ಪ್ರಶ್ನೆ ನೋಡೋಣ ಈಗ. ಸೃಜನಾತ್ಮಕತೆಗೆ ಪೂರಕವಾದ ಘಟಕಗಳು. ಸೃಜನಾತ್ಮಕತೆಗೆ ಪೂರಕವಾದ ಘಟಕಗಳು: ಶಾಬ್ದಿಕ ಪ್ರವಾಹ, ಮಾರ್ಧವತೆ, ಮೂಲಕಲ್ಪನೆ, ಅರಿವು, ಸ್ಮೃತಿ, ಮೌಲ್ಯಮಾಪನ, ವೈವಿಧ್ಯ ಚಿಂತನೆ, ಪರಿಚ್ಛಿನ್ನ ಚಿಂತನೆ, ಅಮೂರ್ತ ಚಿಂತನೆ, ಸ್ಥಳ ಸಂಬಂಧ ಶಕ್ತಿ, ಗ್ರಹಣ ಶಕ್ತಿ ಮತ್ತು ಸಂಖ್ಯಾಶಕ್ತಿ ಅಂತಿದೆ ಇಲ್ಲಿ. ಸೊ 100ನೇ ಪ್ರಶ್ನೆಗೆ ಆಪ್ಷನ್ 1 ಇದೆಯಲ್ಲ, ಶಾಬ್ದಿಕ ಪ್ರವಾಹ, ಮಾರ್ಧವತೆ ಮತ್ತು ಮೂಲಕಲ್ಪನೆ ಅಂತ, ಅದು ಸರಿಯಾದಂಥ ಉತ್ತರ ಆಗುತ್ತೆ. ಸೊ ಇಲ್ಲಿಗೆ ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆ 2 ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ನೀವು ಜಾಸ್ತಿ ಸ್ಕೋರ್ ಮಾಡಲಿಕ್ಕೆ ಈ ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು ನಾನು. ಸೊ ನಿನ್ನೆ ಮೊದಲನೇ ಮಾದರಿ ಪ್ರಶ್ನೆ ಪತ್ರಿಕೆಗೆ ಸರಿಯಾದ ಉತ್ತರಗಳನ್ನು ಬಿಡಿಸಿದ್ವಿ. ಇದು ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆ. ಸೊ ಸುಮಾರು 30ರಿಂದ 33 ಪ್ರಶ್ನೆಗಳಿಗೆ ಇಲ್ಲೂ ಕೂಡ ಸರಿಯಾದ ಉತ್ತರವನ್ನು ಇಲ್ಲಿ ಬಿಡಿಸಿದ್ದೀನಿ ನಾನು. ಸೊ ದಯಮಾಡಿ ಈ ಒಂದು ವಿಡಿಯೋ ಸೆಷನ್ನ ಎಲ್ಲರಿಗೂ ಶೇರ್ ಮಾಡಿ, that is very important. ಇದು ಎಲ್ಲರಿಗೂ ಉಪಯೋಗ ಆಗಲಿ. ಫ್ರೀ ಆಫ್ ಕಾಸ್ಟಲ್ಲಿ ಯಾವುದೇ ಅಮೌಂಟನ್ನು ತೊಗೊಂಡು ನಾವು ಕ್ಲಾಸಸನ್ನು ಮಾಡ್ತಾ ಇಲ್ಲ. ಸೊ ಡಿಸ್ಕ್ರಿಪ್ಷನ್ ಓಪನ್ ಮಾಡಿ, ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದೆ, ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ನಮ್ಮ ಎರಡು ಯೂಟ್ಯೂಬ್ ವಾಹಿನಿಯ ಲಿಂಕ್ಸ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗೆಯೇ ನಿಮಗೆ ಬೇಕಾದಂಥ ವಿಡಿಯೋ ಲಿಂಕ್ಸನ್ನು ಅಲ್ಲಿ ನಾನು TET exam materials ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡಿದ್ದೀನಿ ನಾನು. ನೀವು ಒಂದ್ಸಲ ಕ್ಲಿಕ್ ಮಾಡಿದ್ರೆ ನಿಮಗೆ ಎಲ್ಲವೂ ಲಭ್ಯ ಆಗುತ್ತೆ. ಸೊ ದಯಮಾಡಿ ಎಲ್ಲವನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಸದ್ಯಕ್ಕೆ ಈ ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆ ವಿಡಿಯೋ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಮತ್ತೊಂದು ಮಾದರಿ ಪ್ರಶ್ನೆ ಪತ್ರಿಕೆಗೆ ನಾವು ಮುಖ ಮಾಡೋಣ. ಅಲ್ಲಿವರೆಗೆ ನಿಮಗೆಲ್ಲ ನಮಸ್ಕಾರ, ಧನ್ಯವಾದ.